ಉತ್ತಮ ಆರೋಗ್ಯಕ್ಕೆ ಅಜ್ಜಮ್ಮನ manemaddugalu. ಹಿತಮಿತವಾಗಿ ಮಾವಿನ ಹಣ್ಣನ್ನು ಸೇವಿಸುವುದರಿಂದ ಹೃದಯದ ತೊಂದರೆ ಇಲ್ಲವಾಗುವುದು. ಏಟು ಬಿದ್ದು ರಕ್ತಸ್ರಾವ ಆಗುತ್ತಿದ್ದರೆ ಗಾಯವನ್ನು ನೀರಿನಿಂದ ತೊಳೆದು ಅದರ ಮೇಲೆ ಮಂಜುಗಡ್ಡೆ ಇಡಿ. ನಂತರ ಅದರ ಮೇಲೆ ಒದ್ದೆ ಬಟ್ಟೆಯ ಪಟ್ಟಿಯನ್ನು ಕಟ್ಟಿ. ಅಡುಗೆ ಉಪ್ಪಿಗೆ ದ್ರಾವಣ ಅಥವಾ ಬೆಚ್ಚನೆಯ ಹೊಂಗೆ ಎಣ್ಣೆ ಇಲ್ಲವೇ ಸಾಸಿವೆ ಎಣ್ಣೆ ಕಿವಿಗೆ ಬಿಟ್ಟರೆ ಕಿವಿಗೆ ಹೊಕ್ಕ ಇರುವೆ ಸಾಯುವುದು. ಯಾವುದೇ ಕೀಟ ಕಿವಿಯನ್ನು ಹೊಕ್ಕಾಗ ಈ ಕ್ರಮ ಅನುಸರಿಸುವುದು ಲೇಸು. ತಲೆಗೆ ಏಟು ಬಿದ್ದಿದ್ದರೆ ಒಂದು ಲೋಟ ಬಿಸಿ ಹಾಲಿಗೆ ಅರ್ಧ ಚಮಚ ಅರಿಶಿನ ಹಾಕಿ ಕುಡಿಸಿ, ನೋವು ಕಡಿಮೆಯಾಗುವುದು. ನಿರಂತರವಾಗಿ ಬೆಳ್ಳುಳ್ಳಿಯನ್ನು ಬಳಸಿದರೆ ದೀರ್ಘಕಾಲದಿಂದ ವಾಸಿಯಾಗದಿದ್ದ ಕೆಮ್ಮು, ನೆಗಡಿ ಗುಣವಾಗುತ್ತದೆ. ಮೊಸರಿಗಿಂತ ಮಜ್ಜಿಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಪ್ರತಿದಿನ ಊಟದ ಜೊತೆಗೆ ಒಂದು ಈರುಳ್ಳಿಗಡ್ಡೆ ಸೇವಿಸುತ್ತಿದ್ದರೆ ಕಣ್ಣು ನೋವು, ಕಣ್ಣು ಚುಚ್ಚುವಿಕೆ ಗುಣವಾಗುವುದು. ಕುಂಬಳಕಾಯಿ ತೊಟ್ಟನ್ನು ನೀರಿನಲ್ಲಿ ತೇದು ಜೇನುತುಪ್ಪ ಬೆರೆಸಿ ನಿಧಾನವಾಗಿ ಕುಡಿಯುವುದರಿಂದ ಬಿಕ್ಕಳಿಕೆ ಪರಿಹಾರವಾಗುವುದು. ತಣ್ಣೀರಿನಲ್ಲಿ ತೋಯಿಸಿದ ಬಟ್ಟೆಯನ್ನು ಮೂಗಿನ ಮೇಲಿಟ್ಟು ನೀರು ಸುರಿಯುತ್ತಿದ್ದರೆ ಮೂಗಿನಲ್ಲಿ ಆಗುವ ರಕ್ತಸ್ರಾವ ನಿಲ್ಲುವುದು. ಶರೀರದ ಅಧಿಕ ಕೊಲೆಸ್ಟ್ರಾಲ್ ಅಂಶವನ್ನು ಬೆಳ್ಳುಳ್ಳಿ ನಿಯಂತ್ರಿಸುತ್ತದೆ. ಒಂದು ಟೀ ಚಮಚ ಉಪ್ಪನ್ನು ಒಂದು ಬಟ್ಟಲು ಬಿಸಿ ನೀರಿನಲ್ಲಿ ಬಾಯಿ ಮುಕ್ಕಳಿಸುವುದರಿಂದ ಹಲ್ಲು ನೋವು ಕಡಿಮೆಯಾಗುವುದು. ಆರೋಗ್ಯದ ದೃಷ್ಟಿಯಿಂದ ಹೊಸ ಹುಣಸೆ ಹಣ್ಣಿಗಿಂತಲೂ ಹಳೆಯ ಹುಣಸೆ ಹಣ್ಣು ಉತ್ತಮ. ತೊಗರಿಕಾಳಿನಷ್ಟು ಇಂಗನ್ನು ಬೆಲ್ಲದ ಜೊತೆ ಸೇರಿಸಿ ನುಂಗಿಸುವುದರಿಂದ ಕಫ ಕಡಿಮೆಯಾಗುವುದು.
ಒಂದು ವರ್ಷ ಹಳೆಯದಾದ ಬೆಲ್ಲ ಹೆಚ್ಚು ಗುಣಕಾರಿ. ಈ ಬೆಲ್ಲ ಮತ್ತು ಕರಿ ಎಳ್ಳು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಹಾಲಿನೊಂದಿಗೆ ಅರೆಯಿರಿ. ಈ ಚಟ್ನಿಗೆ ತುಪ್ಪ ಸೇರಿಸಿ ಕಾಯಿಸಿ ಮತ್ತು ಬಿಸಿಯಾಗಿರುವಾಗಲೇ ಹಣೆ, ಮುಖಕ್ಕೆ ಹಾಗೂ ತಲೆಗೆ ಹಚ್ಚಿ. ಇದರಿಂದ ತಲೆನೋವು ನಿವಾರಣೆಯಾಗುವುದು. ನವಿಲುಗರಿಯನ್ನು ಸುಟ್ಟು ಮೂಸಿ ನೋಡುವುದರಿಂದ ಬಿಕ್ಕಳಿಕೆ ನಿಂತು ಹೋಗುವುದು. ಬಾಳೆಹಣ್ಣಿನ ಸಿಪ್ಪೆಯ ಕಷಾಯ ತಯಾರಿಸಿ ಸಕ್ಕರೆ ಮಿಶ್ರಣ ಮಾಡಿ ಸೇವಿಸುವುದರಿಂದ ಬಾಯಾರಿಕೆ ಪರಿಹಾರವಾಗುವುದು ಮತ್ತು ಆಮಶಂಕೆ ಇದ್ದರೂ ಕೂಡ ಅದು ಗುಣವಾಗುವುದು. ಮೈಮೇಲೆ ಬಿಸಿ ನೀರು ಬಿದ್ದರೆ ಬರೆಯುವ ಇಂಕನ್ನು ಆ ಸ್ಥಳಕ್ಕೆ ಧಾರಾಳವಾಗಿ ಸವರಿ. ತಕ್ಷಣ ಉರಿ ಕಡಿಮೆಯಾಗುತ್ತದೆ. 3-4 ಗಂಟೆಗಳ ನಂತರ ಆ ಸ್ಥಳವನ್ನು ನೀರಿನಿಂದ ತೊಳೆದು ಕೊಬ್ಬರಿ ಎಣ್ಣೆ ಸವರಿ. ಪ್ರತಿದಿನ ಬೆಳ್ಳುಳ್ಳಿಯನ್ನು ಆಹಾರದೊಡನೆ ಸೇವಿಸುವುದರಿಂದ ರಕ್ತದ ಒತ್ತಡ ಉಂಟಾಗುವುದಿಲ್ಲ. ಕೆಮ್ಮು, ಎದೆನೋವು ಇದ್ದಾಗ ಬಾಳೆಹಣ್ಣನ್ನು ಜೇನುತುಪ್ಪದಲ್ಲಿ ಸೇವಿಸುವುದರಿಂದ ಗುಣವಾಗುವುದು.